Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವಾಗ್ಲಂತೂ ತುಂಬಾ ಮಳೆ, ಯಾವಾಗ ನೋಡಿದ್ರು ಮೋಡ ಕಟ್ಟಿದ ವಾತಾವರಣನೇ ಇರತ್ತೆ. ನೋಡಿ, ಬೆಳಗ್ಗೆಯಿಂದ ಹೇಗೆ ಮೋಡ ಕಟ್ಟಿದೆ ಇದು. ಮಳೆನೂ ಬರ್ತಾ ಇಲ್ಲ, ಏನೂ ಇಲ್ಲ, ಆದ್ರೆ ಗಾಳಿ ಮಾತ್ರ ಜೋರಾಗಿ ಬೀಸ್ತಾ ಇದೆ. ಇದೇ ತರ ಮೋಡನೇ, ಬೆಳಗ್ಗೆಯಿಂದನೂ ಮೋಡನೇ ಇದೇ ತರ ಇದೆ. ಸಂಜೆ ಯಾವ್ದು, ಮಧ್ಯಾಹ್ನ ಯಾವ್ದು, ಯಾವ್ದು ಗೊತ್ತಾಗಲ್ಲ, ಇದೇ ತರ ಇರತ್ತೆ. ಇದು ಸಂಡೇ ವ್ಲಾಗ್ ಆಗಿರತ್ತೆ. ಸಂಡೇ ನಾನ್ ಶೂಟ್ ಮಾಡಿರೋ ಅಂತ ವ್ಲಾಗ್ ಇದು. 2-3 ದಿನದಿಂದನೂ ಇದೇ ರೀತಿಯಾಗಿದೆ ವಾತಾವರಣ. ಕ್ಲೈಮೇಟ್ ಅಂತೂ ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದು ಟೆರೆಸ್ ಮೇಲೆ ಹೋಗಿ ನೋಡಿದ್ರೆ ನಮ್ಮನೆ ಹತ್ರ ಅಂತೂ ತುಂಬಾ ಗ್ರೀನರಿ, ಎಲ್ಲಿ ನೋಡಿದ್ರು ಮರಗಳೇನೆ. ಎಲ್ಲರ ಮನೆ ಮುಂದೆನೂ ಮರಗಳನ್ನ ಹಾಕಿದ್ದಾರೆ, ಅಂದ್ರೆ ಗಿಡಗಳನ್ನ ಬೆಳೆಸಿದ್ದಾರೆ. ಸೊ ಚೆನ್ನಾಗಿರತ್ತೆ ನೋಡೋದಕ್ಕೆ. ಮೇಲ್ ಹೋಗ್ಬಿಟ್ರಂತೂ ಫುಲ್ ಗಾಳಿ ಅಂದ್ರೆ ಗಾಳಿ, ಥಂಡಿ ಆಗ್ಬಿಡುತ್ತೆ ಅಂತಾನು ಅನ್ಸುತ್ತೆ. ಬಟ್ ಆ ಕ್ಲೈಮೇಟ್ ನ ಎಂಜಾಯ್ ಮಾಡ್ಬೇಕು ಅಂತಾನು ಅನ್ಸತ್ತೆ. ಅಮ್ಮ ಊಟ ಮಾಡ್ಬಿಟ್ಟು ಇಲ್ಲಿ ಆಟ ಆಡೋದಕ್ಕೆ ಅಂತ ಕರ್ಕೊಂಡ್ ಬಂದಿದ್ದೀನಿ ಅವಳನ್ನ. ಸ್ವಲ್ಪ ನೋಡ್ಲಿ ಅವಳು, ಎಂಜಾಯ್ ಮಾಡ್ಲಿ ಅಂತ ಅನ್ಬಿಟ್ಟು. ಅವಳಿಗೆ ತುಂಬಾ ಇಷ್ಟ ಹೊರಗಡೆ ಇರೋದಕ್ಕೆ. ನಾನೇ ಜಾಸ್ತಿ ಕರ್ಕೊಂಡ್ ಬರಲ್ಲ ಅವಳನ್ನ. ಗೋಕುಲ್ ಕೂಡ ಊಟ ಮಾಡ್ಬಿಟ್ಟು ಸೈಕಲ್ ತುಳಿತಿದ್ದ. ಅಂದ್ರೆ ಸಂಡೇ ಅಲ್ವಾ, ಸೊ ಎಂಜಾಯ್ ಮಾಡ್ತಿದ್ದ. ಎಲ್ಲಾ ಮಕ್ಳುಗಳು ಕ್ರಿಕೆಟ್ ಆಡ್ಬಿಟ್ಟು ಮನೆಗ್ ಹೋಗ್ಬಿಟ್ಟಿದ್ರು. ಮಧ್ಯಾಹ್ನ ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ ಇಲ್ಲಿ ಸ್ಟ್ರೀಟ್ ಅಲ್ಲಿ ಕ್ರಿಕೆಟ್ ಆಡೋದಕ್ಕೆ. ಮಧ್ಯಾಹ್ನ ಅಲ್ವಾ, ಎಲ್ಲರೂ ಮಕ್ಳು ಊಟ ಮಾಡೋಕೆ ಅಂತ ಹೋಗಿದ್ರು ಅನ್ಸುತ್ತೆ, ಯಾರು ಇರ್ಲಿಲ್ಲ.
ಅಲ್ಲಿ ಅಣ್ಣ ಮಾತಾಡ್ಸು ಗೋಕುಲ್ ಅಲ್ಲೇ.
ಗೋಕುಲ್ ಊಟ ಮಾಡ್ಬಿಟ್ಟು ಸೈಕಲ್ ತುಳಿತಾ ಇದ್ದ. ಸೊ ಇವಳನ್ನು ಹೊರಗಡೆ ಕರ್ಕೊಂಡ್ ಬಂದಿದ್ದೆ ಊಟ ಮಾಡಿಸ್ಬಿಟ್ಟು.
ಅಮ್ಮುಗೆ ನಾನು ನಾನ್ ವೆಜ್ ಯಾವ ರೀತಿಯಾಗಿ ಕೊಡ್ತೀನಿ, ನಾನ್ ವೆಜ್ ಸೂಪ್ ಯಾವ ರೀತಿಯಾಗಿ ಕೊಡ್ತೀನಿ ಅನ್ನೋದು ನಾನು ಇನ್ನೂ ವ್ಲಾಗಲ್ಲಿ ಆ್ಯಡ್ ಮಾಡಿರ್ಲಿಲ್ಲ. ಸೊ ಆ್ಯಡ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಈ ವ್ಲಾಗ್ ಮಾಡಿದ್ದೀನಿ. ಓನ್ಲಿ ನಾನ್ ವೆಜ್ ಅಂದ್ರೆ ನಾನ್ ವೆಜ್ ತಿನ್ನೋರಿಗೆ ಮಾತ್ರ ಈ ವಿಡಿಯೋ ಹೆಲ್ಪ್ ಆಗತ್ತೆ ಅಂತ ಅನ್ಸುತ್ತೆ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾನ್ ವೆಜ್ ತಿನ್ನೋರಿಗೆ ಮಾತ್ರ ಈ ವಿಡಿಯೋ, ಸರಿನಾ? ಅಂದ್ರೆ ಮಗುಗೆ ಯಾವ ಮಂತಿಂದ ನೀವು ನಾನ್ ವೆಜ್ ಸೂಪ್ನ ಕೊಟ್ರೆ ಒಳ್ಳೇದು, ಯಾವಾಗ ಕೊಡ್ಬೇಕು ಅನ್ನೋದೆಲ್ಲ ಇನ್ ಡೀಟೇಲ್ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದೊಂದೇ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಪದೇ ಪದೇ ನಾನ್ ವೆಜ್ ಸೂಪ್ದು ವಿಡಿಯೋ ಮಾಡೋಕ್ ಹೋಗಲ್ಲ. ಯಾಕೆ ಅಂತ ಅಂದ್ರೆ ಅದು ಜಾಸ್ತಿ ಬೇಗನೆ ದೃಷ್ಟಿ ಆಗ್ಬಿಡತ್ತೆ ಮಕ್ಳಿಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ತಡೆ ಹಿಡ್ದಿದ್ದೆ. ಅಮ್ಮ ಬೇಡ ನಾನ್ ವೆಜ್ ಸೂಪ್ ಅದೆಲ್ಲ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಿದ್ರು. ಆದ್ರೆ ನಿಮ್ಗೆ ಯಾರಿಗೂನು ಈಗ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಇರಲ್ಲ, ಪಾಪ ಹೊಸದಾಗಿ ತಾಯಿಯಂದಿರಾಗಿರ್ತಾರೆ, ಏನ್ ಮಾಡ್ಬೇಕು, ಹೇಗ್ ನೋಡ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಿರಲ್ಲ. ಸೊ ಅವರಿಗೋಸ್ಕರ, ಅವ್ರಿಗೆ ಹೆಲ್ಪ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನ ಆಡ್ ಮಾಡ್ತಾ ಇದ್ದೀನಿ. ಮೊದ್ಲೇ ಎಲ್ಲರಿಗೂ ಗೊತ್ತಿದ್ರೆ, ಯಾರಿಗಾದ್ರೂ ಗೊತ್ತಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ಬೋದು. ಇದ್ರಲ್ಲಿರೋದು ನಾನ್ ವೆಜ್ ಸೂಪ್ನ ಯಾವ ರೀತಿಯಾಗಿ ಕೊಡ್ಬೇಕು ಮಗುಗೆ ಅನ್ನೋದು ಮಾತ್ರ ಇದ್ರಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ಸರಿನಾ? ಸೊ ಬನ್ನಿ ಹಾಗಾದ್ರೆ ನೋಡ್ಕೊಂಬರೋಣ ಹೇಗ್ ಮಾಡೋದು ಅಂತ. ಇಲ್ಲಿ ನಾನು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ 2 ಮೀಡಿಯಂ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಚಿಕ್ಕ ಚಿಕ್ಕದು 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಶುಂಠಿ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ನೋಡಿ ಎಷ್ಟು ತಗೊಂಡಿದ್ದೀನಿ ಅಂತ. ಮತ್ತೆ ಕರ್ಬೇವಿನ ಸೊಪ್ಪು ಮತ್ತೆ ಕೊತ್ತಂಬರಿ ಪುದೀನಾನ ಒಂದ್ ಹಿಡಿ ಆಗುವಷ್ಟು ತಗೊಂಡಿದ್ದೀನಿ. ಇದಿಷ್ಟು ನಾನು ಒಗ್ಗರಣೆಗೆ ತಗೊಳ್ತಾ ಇದ್ದೀನಿ. ಮೊದ್ಲಿಗೆ ಚಿಕನ್ನ ಒಗ್ಗರಣೆ ಮಾಡ್ಕೋಬೇಕು, ಅದೇ ಮೇನ್ ಇಲ್ಲಿ. ಅದ್ರದ್ದು ಹಸಿ ಸ್ಮೆಲ್ ಎಲ್ಲ ಹೋಗ್ಬಿಡ್ಬೇಕು. ಸೊ ಅದಕ್ಕೋಸ್ಕರ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ. ನಾನು ಚಿಕನ್ ಇಲ್ಲಿ 2.5 kg ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿ ಚೆನ್ನಾಗಿದೆ, ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ನಾವು ಚಿಕನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಆಯಿಲಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲಾನು ಚೆನ್ನಾಗಿ ಫ್ರೈ ಆದ ನಂತರ ಚಿಕನ್ ಹಾಕೊಂಡು ಚೆನ್ನಾಗಿ ಹುರಿಬೇಕು ಈ ಎಣ್ಣೆಲಿ. ಮತ್ತೆ ಈ ಕರ್ಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಇರತ್ತಲ್ಲ, ಇದ್ರ ಜೊತೆಗೆ ಚೆನ್ನಾಗಿ ಬೆರಿಬೇಕು. ಆ ರೀತಿಯಾಗಿ ಚೆನ್ನಾಗಿ ಹುರಿಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಈ ಈರುಳ್ಳಿ ಎಲ್ಲಾನು ಚೆನ್ನಾಗಿ ಫ್ರೈ ಆಗ್ಬೇಕು. ಫ್ರೈ ಆಗಿದ ನಂತರ ಚಿಕನ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಬೇಕು. ಅದಾದ ನಂತರ ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಹಾಕೋಬೇಕಾಗತ್ತೆ. ನಾನ್ ಯಾವಾಗ್ಲೂ ಕಲ್ಲುಪ್ಪನ್ನೇ ಅಡ್ಗೆಗೆ ಯೂಸ್ ಮಾಡೋದು, ಆದ್ರೆ ಕಲ್ಲುಪ್ಪು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಪುಡಿ ಉಪ್ಪು ಹಾಕೊಳ್ತಾ ಇದ್ದೀನಿ. ನಾನೆಲ್ಲ ಕೈ ಅಳತೆಲೆ ಜಾಸ್ತಿ ಹಾಕೊಳ್ಳೋದು, ಸ್ಪೂನ್ ಅಳತೆಲಿ ಹಾಕೊಂಡ್ರೆ ನಂಗೆ ನಿಜವಾಗ್ಲೂ ವ್ಯತ್ಯಾಸ ಆಗ್ಬಿಡತ್ತೆ. ಕಲ್ಲುಪ್ಪು ಖಾಲಿ ಆಗಿದ್ರಿಂದ ನಾನು ಪುಡಿ ಉಪ್ಪನ್ನ ನಾನು ಹಾಕೊಳ್ತಾ ಇದ್ದೀನಿ ಇಲ್ಲಿ. ಅದನ್ನ ನಾನು ಒಂದು 3/4 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇದು 2.5 kg ಇರೋದ್ರಿಂದ ಒಂದು 3/4 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಯಾಕಂದ್ರೆ ಅಮ್ಮಗೆ ಎತ್ತಿಡ್ಬೇಕಾಗಿರೋದ್ರಿಂದ ಉಪ್ಪು ಜಾಸ್ತಿ ಆಗ್ಬಾರ್ದಲ್ವಾ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕೋಬೇಕು. ಅದಕ್ಕೋಸ್ಕರ ನಾನು ಒಂದು 3/4 ಸ್ಪೂನ್ ಅಷ್ಟು ಪುಡಿ ಉಪ್ಪನ್ನ ಹಾಕೊಂಡು, ಮತ್ತೆ ಅರಿಶಿನ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ಅರಿಶಿನ ಏನು ತೊಂದರೆ ಇಲ್ಲ, ತುಂಬಾನೇ ಒಳ್ಳೇದು, ಅದ್ರಲ್ಲಿ ಔಷಧೀಯ ಗುಣಗಳು ಸಹ ಇರತ್ತೆ. ಇದನ್ನ ಹಾಕೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಇದ್ರ ಮೇಲೆ ಒಂದ್ ಪ್ಲೇಟ್ ಮುಚ್ಚಿಬಿಟ್ಟು ನೀವು ಬೇಯೋದಿಕ್ ಬಿಡ್ಬೇಕಾಗತ್ತೆ. ಅದು ಸ್ವಲ್ಪ ನೀರ್ ಬಿಟ್ಕೊಂಡು ಬೇಯೋಕ್ ಸ್ಟಾರ್ಟ್ ಆಗತ್ತೆ.
ಆಗ ನೀವು ಒಂದ್ಸರಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಬೇಕು, ಯಾಕಂದ್ರೆ ಸೈಡಲ್ಲಿರೋ ಚಿಕನ್ ಎಲ್ಲ ಕೆಳಗಡೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಇನ್ನೊಂದ್ಸಾರಿ ಮುಚ್ಚಿಡ್ಬೇಕಾಗತ್ತೆ. ನೋಡಿ, ಅದು ನೀರ್ ಬಿಟ್ಕೊಂಡು ಎಷ್ಟ್ ಚೆನ್ನಾಗಿ ಬೇಯ್ತಾ ಇದೆ ಅಂತ. ಈ ರೀತಿಯಾಗಿ ನೀರ್ ಬಿಟ್ಕೊಳ್ಬೇಕು, ಚಿಕನ್ ಅಲ್ಲಿರೋ ನೀರಿನ ಅಂಶ ಎಲ್ಲ ಹೊರಗಡೆ ಬರ್ಬೇಕು. ಇದಾದ ನಂತರ ನಾನು ಟೊಮೆಟೊಸ್ನ ಹಾಕೊಳ್ತಾ ಇದ್ದೀನಿ, ಮತ್ತೆ ಕೊತ್ತಂಬರಿನ ಹಾಕ್ಬಿಟ್ಟು ಮತ್ತೆ ಒಂದ್ಸಾರಿ ಮಿಕ್ಸ್ ಮಾಡ್ಬಿಟ್ಟು ಮತ್ತೆ ಮುಚ್ಚಿಡ್ತೀನಿ. ಇನ್ನು ಬೆಂದು ಅದು ಇನ್ನೂ ಚೆನ್ನಾಗಿ ನೀರ್ ಬಿಡತ್ತೆ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಬಿಟ್ಟು ನಾನು ಮತ್ತೆ ಇನ್ನೊಂದ್ಸಾರಿ ಮುಚ್ಚಿಟ್ಬಿಟ್ಟು ಬೇಯಿಸ್ತೀನಿ. ಒಂದ್ 2 ನಿಮಿಷ ಆಗುವಷ್ಟು ಮತ್ತೆ ಬೇಯಿಸ್ತೀನಿ ನಾನು ಇದನ್ನ. ನೋಡಿ, ಚಿಕನ್ ಎಷ್ಟು ಸಾಫ್ಟ್ ಸಾಫ್ಟ್ ಆಗಿ ಚೆನ್ನಾಗಿದೆ. ತುಂಬಾ ಬಲ್ತಿರೋ ಚಿಕನ್ ಎಲ್ಲ ತರಬೇಡಿ ಮಗು ಕೊಡ್ಬೇಕಾದ್ರೆ. ಸ್ವಲ್ಪ ಚೆನ್ನಾಗಿರೋ ಚಿಕನ್ ಒಂದ್ 2 ಕೆಜಿ ಅಷ್ಟು ಚಿಕನ್ನ ತಗೊಂಡ್ ಬನ್ನಿ. ಅಂದ್ರೆ 2 ಕೆಜಿ ತೂಗುವಷ್ಟು ಚಿಕನ್ನ ನೀವು ತಗೊಂಡ್ರೆ ಅದು 1.75 ಕೆಜಿ ಅಷ್ಟು ಚಿಕನ್ ಬೀಳತ್ತೆ. ಸೊ ಕೊಬ್ಬು ಏನಿರೋದಿಲ್ಲ. ಇದು 2.5 ಕೆಜಿ ಇತ್ತಂತೆ, ಆದ್ರೆ ಚೆನ್ನಾಗಿದೆ. ಏನು ಅದ್ರಲ್ಲಿ ಕೊಬ್ಬಿನ ಅಂಶ ಏನು ಜಾಸ್ತಿ ಇರ್ಲಿಲ್ಲ. ನಾರ್ಮಲ್ ಆಗಿ ನಾವು 2 ಕೆಜಿ ಚಿಕನ್ ಹೊಡ್ಸಿದ್ರೆ ಯಾವ ತರ ಇತ್ತು ಅದೇ ರೀತಿಯಾಗಿತ್ತು. ನೋಡಿ, ಚಿಕನ್ ಎಲ್ಲ ನೀರ್ ಬಿಟ್ಕೊಂಡ್ ಬೆಂದ್ಮೇಲೆ ನನ್ ಪಕ್ಕದ ಸ್ಟವ್ ಅಲ್ಲಿ ಒಂದು ಆಲ್ರೆಡಿ ನಾನು ಬಿಸಿನೀರ್ನ ಕಾಯಿಸಿಟ್ಕೊಂಡಿದ್ದೆ. ಅದು ಚಿಕನ್ನ ಮುಳುಗೋಷ್ಟು ನೀರನ್ನ ಹಾಕ್ಬಿಟ್ಟು ನಾವ್ ಇದನ್ನ ಏನಿಲ್ಲ ಅಂದ್ರೂ ಒಂದ್ 3ರಿಂದ 4 ನಿಮಿಷ ಕುದಿಸ್ಬೇಕಾಗತ್ತೆ. ಚೆನ್ನಾಗ್ ಕುದಿಬೇಕು. ಚಿಕನ್ ಅಲ್ಲಿರೋ ಮೂಳೆ ಮತ್ತೆ ಮಾಂಸ ಎಲ್ಲಾನು ಅದ್ರಲ್ಲಿರೋ ರಸಗಳನ್ನೆಲ್ಲ ಬಿಡ್ಬೇಕು ಅದಕ್ಕೆ. ಸೊ ಆ ರೀತಿಯಾಗಿ ಒಂದ್ 60 to 70% chicken ಇದ್ರಲ್ಲೇ ಬೆಂದೋಗ್ಬೇಕು. ಆ ರೀತಿಯಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಕುದೀತಾ ಇದೆ. ನಾನು ಇದನ್ನ ಈಗ ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಬೇಯೋದಿಕ್ ಬಿಟ್ಬಿಡ್ತೀನಿ. ನೋಡಿ, ಎಷ್ಟ್ ಚೆನ್ನಾಗಿದೆ ವಾತಾವರಣ ಅಲ್ವಾ, ತುಂಬಾನೇ ಚೆನ್ನಾಗಿದೆ. ನೋಡೋದಿಕ್ಕಂತೂ ಕಣ್ಗಳಿಗೆ ಎಷ್ಟು ತಂಪು, ಹೃದಯಕ್ಕೂ ಅಷ್ಟೇ ತಂಪಾಗ್ತಾ ಇರತ್ತೆ, ಅಷ್ಟ್ ಚೆನ್ನಾಗಿದೆ. ಅದು ತುಂಬಾ ಜೋರಾಗಿ ಹುಯ್ತಿರ್ಲಿಲ್ಲ ಮಳೆ, ತುಂಬಾ ಒಂಥರ ಡ್ರಿಸ್ಲಿಂಗ್ ಆಗತ್ತಲ್ಲ ಆ ತರ ಹುಯ್ತಾ ಇತ್ತು. ನೋಡೋದಕ್ಕೂ ಚೆನ್ನಾಗಿತ್ತು, ತಂಪು ಗಾಳಿ ಜೊತೆಗೆ ತುಂಬಾ ಎಂಜಾಯ್ ಮಾಡ್ತಿದ್ದೆ ಇದನ್ನೆಲ್ಲ ನೋಡ್ತಾ. ಅದ್ರ ಜೊತೆಗೆ ಚಿಕನ್ ಕೂಡ ಸಂಡೇ ತುಂಬಾನೇ ಸ್ಪೆಷಲ್ ಆಗಿತ್ತು. ಇದು ಒಂದ್ 3ರಿಂದ 4 ನಿಮಿಷ ಚೆನ್ನಾಗ್ ಬೆಂದಿದೆ. ನೋಡಿ, ಎಷ್ಟ್ ಚೆನ್ನಾಗ್ ಬೆಂದು ಅದ್ರದ್ದು ರಸ ಎಲ್ಲ ಬಿಟ್ಬಿಟ್ಟಿದೆ. ಸೊ ಮೇಲ್ಗಡೆ ಅದ್ರದ್ದು ಎಣ್ಣೆ ಅಂಶ, ಕೊಬ್ಬಿನ ಅಂಶ ತೇಲ್ತಾ ಇದೆ. ಅಂದ್ರೆ ಯಾವುದೇ ಚಿಕನ್ ಆದ್ರೂನು ಅದಕ್ಕೆ ಕೊಬ್ಬಿನ ಅಂಶ ಇದ್ದೇ ಇರತ್ತೆ. ನೋಡಿ, ಅಷ್ಟು ಕೊಬ್ಬಿನ ಅಂಶ ಇಲ್ಲ ಇದ್ರಲ್ಲಿ, ಗೊತ್ತಾಗ್ತಿದೆ ಅನ್ಸತ್ತೆ ನಿಮ್ಗೆ. ಈಗ ಚಿಕನ್ ಸೂಪ್ ರೆಡಿ ಆಯ್ತು. ನಾನು ಅಮ್ಮಗೋಸ್ಕರ ಒಂದ್ ಪಾತ್ರೆನಲ್ಲಿ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನಾನು ಈ ಸೂಪ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಸಪ್ರೇಟ್ ಮಾಡ್ಕೊಳ್ಬೇಕು. ಬರೀ ಮೇಲ್ಗಡೆ ಇರೋ ರಸನೇ ಹಾಕೊಳ್ಬಾರ್ದು, ಫುಲ್ಲು ಕೆಳಗಡೆ ಇರೋ ರಸನೂ ಬರ್ಬೇಕು. ಸೊ ಆದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ತಕ್ಷಣ ಎತ್ತಿ ಬಗ್ಸ್ಕೊಳ್ಬೇಕು. ಅವಾಗ ಏನಾಗತ್ತೆ, ಅದ್ರದ್ದು ರಸ ಎಲ್ಲ ಕಂಪ್ಲೀಟ್ ಆಗಿ ಬರತ್ತೆ. ನಾನೊಂದ್ 2-3 ಚಿಕನ್ ಪೀಸ್ನು ಸಹ ಇದ್ರೊಳಗಡೆ ಹಾಕೊಳ್ತಾ ಇದ್ದೀನಿ, ಯಾಕಂದ್ರೆ ಅದು ಬಿಸಿ ಮಾಡುವಾಗ ಅದ್ರ ರಸ ಬಿಡ್ಲಿ ಅಂತ ಅನ್ಬಿಟ್ಟು ಹಾಕೊಳ್ತಿದ್ದೀನಿ. ಮತ್ತೆ ಏನಾದ್ರೂ ಅಮ್ಮಗ್ ಸ್ವಲ್ಪ ತಿನ್ಸೋಣ ಅಂತಾನು ಅನ್ಕೊಳ್ತಾ ಇದ್ದೀನಿ, ನೋಡೋಣ. ಅವಳು ಅಗದ್ಬಿಟ್ಟು ಅಗದ್ಬಿಟ್ಟು ಉಗಿತಾಳೆ.
ಅಮ್ಮಗೆ ಸೂಪ್ ರೆಡಿ ಆಯ್ತು, ಅದನ್ನ ಸಪ್ರೇಟ್ ಆಗಿ ಎತ್ತಿಟ್ಕೊಂಡಿದ್ದೀನಿ. ಸೊ ಅದಾದ ನಂತರ ನಮಗೂ ಸಹ ಮಾಡ್ಕೊಳ್ಬೇಕಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಸಪ್ರೇಟ್ ಆಗಿ ನಿಮ್ಗೆ ಯಾವ ರೀತಿಯಾಗಿ ಮಸಾಲ ಮಾಡ್ಕೋಬೇಕು ಅನ್ನೋದನ್ನ ನಾನು ಕ್ವಿಕ್ ಆಗಿ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ಇದರಲ್ಲಿ. ಸ್ವಲ್ಪ ಕೊತ್ತಂಬರಿ ಪುದೀನ ಮತ್ತು 4ರಿಂದ 5 ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ನಿಮ್ಗೆ ರುಚಿಗೆ ತಕ್ಕಷ್ಟು ತಗೊಳ್ಳಿ. ಮತ್ತೆ ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ ಇಷ್ಟನ್ನೇ ನಾನು ತಗೊಂಡಿರೋದು. ಇಷ್ಟನ್ನು ತಗೊಂಡು ನಾನು ಮಿಕ್ಸಿ ಜಾರಲ್ಲಿ ಹಾಕೊಂಡು ರುಬ್ಕೊಂಡಿದ್ದೀನಿ. ಇದಾದ ನಂತರ ಇದೆಲ್ಲವನ್ನು ನಾನು ಈಗ ಎತ್ತಿಟ್ಕೊಂಡಲ್ವಾ ರಸಮ್ ಅಂದ್ರೆ ಸೂಪ್ ಎತ್ತಿಟ್ಕೊಂಡಲ್ಲ, ಅದಾದ ನಂತರ ನಾನು ಇದಕ್ಕೆ ಸೇರಿಸ್ಕೊಂಡು ಕಂಪ್ಲೀಟ್ ಆಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರ್ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು, ಮತ್ತೆ ಉಪ್ಪು ನಾವು ಕಡಿಮೆ ಹಾಕೊಂಡಿದ್ವಲ್ಲ ಅದನ್ನೆಲ್ಲ ಚೆಕ್ ಮಾಡ್ಕೊಂಡ್ಬಿಟ್ಟು, ಮತ್ತೆ ಇದಕ್ಕೆ ಸ್ವಲ್ಪ ಧನಿಯಾ ಪೌಡರು ಮತ್ತೆ ಜೀರಾ ಪೌಡರು ಅಂದ್ರೆ ಜೀರಿಗೆ ಪೌಡರು, ನಾನು ಜೀರಿಗೆ ಹಾಕೊಂಡಿರ್ಲಿಲ್ಲ ರುಬ್ಬಕ್ಕೆ, ಅದಕ್ಕೋಸ್ಕರ ಹಾಕೊಳ್ತಾ ಇದ್ದೀನಿ ಜೀರಿಗೆ ಪೌಡರು. ಮತ್ತೆ ಅಮ್ಮ ಮಾಡಿರುವಂತ ಸ್ವಲ್ಪ ಖಾರದ ಪುಡಿ ಇದೆ ನನ್ನ ಹತ್ರ, ಸೊ ಅದನ್ನ ಹಾಕೊಳ್ತಾ ಇದ್ದೀನಿ ನಾನು. ಅದನ್ನ ಒಂದು 2 ಸ್ಪೂನ್ ಆಗುವಷ್ಟು ಹಾಕೊಳ್ತಾ ಇದ್ದೀನಿ, ರುಚಿ ಚೆನ್ನಾಗಿ ಬರತ್ತೆ ಅದಕ್ಕೋಸ್ಕರ. ಇಲ್ಲಾಂದ್ರೆ ನೀವು ಚಿಕನ್ ಮಸಾಲ ಏನಾದ್ರೂ ಸಿಗುತ್ತಲ್ಲ, ಸೊ ಅದನ್ನಾದ್ರೂ ಹಾಕೊಳ್ಬೋದು. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಏನಿಲ್ಲ ಅಂದ್ರೂ ಒಂದ್ 5 ನಿಮಿಷ ಕುದಿಯೋದಿಕ್ ಬಿಟ್ಬಿಡಿ. ಆ ಮಸಾಲೆ ಎಲ್ಲ ಬೆಂದು, ಚಿಕನ್ ಎಲ್ಲ ಬೆಂದು ನಿಮ್ಗೆ ಚಾಪ್ಸ್ ತರ ಇಲ್ಲ ಸಾಂಬಾರ್ ತರ ಯಾವ ರೀತಿ ಆಗ್ಬೇಕೋ ಆ ರೀತಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ಮಾಡ್ಕೊಳ್ಬೋದು. ಇದ್ರ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಪುದೀನಾನ ಉದುರಿಸ್ತಾ ಇದ್ದೀನಿ. ನಾನು ಕೊತ್ತಂಬರಿ ಪುದೀನಾನ ತುಂಬಾ ಯೂಸ್ ಮಾಡ್ತೀನಿ, ನೀವು ನೋಡಿರ್ಬೋದು ಸ್ಟಾರ್ಟಿಂಗ್ ಇಂದನೂ ಹಾಕ್ತಾನೆ ಬಂದಿದ್ದೀನಿ. ಸೊ ತುಂಬಾ ಇಷ್ಟ ಆಗತ್ತೆ. ನೋಡಿ ಎಷ್ಟ್ ಚೆನ್ನಾಗಾಗಿದೆ ಅಂತ. ನಿಮ್ಗೆ ಹೇಗ್ ಬೇಕೋ ಹಾಗೆ ಮಾಡ್ಕೊಳ್ಬೋದು, ಇದೇ ರೀತಿಯಾಗಿ ಮಾಡ್ಕೊಳ್ಬೇಕಂತ ಏನಿಲ್ಲ. ನಾನು ಸ್ವಲ್ಪ ಬೇಸಿಕ್ ಅಡುಗೆಗಳನ್ನೇ ತೋರಿಸ್ತಾ ಇರ್ತೀನಿ. ಇದು ತುಂಬಾ ಬೇಸಿಕ್ ಆಗಿ ಮಾಡ್ಕೊಳ್ಳೋ ಅಂತ ಸಾಂಬಾರ್, ಇದು ಚಿಕನ್ ಸಾಂಬಾರು. ನಮ್ಮ ಅತ್ತೆ ಮಾವಗೆ ಚಿಕನ್ ಸಾಂಬಾರ್ ಮಾಡಿದ್ರೆ ತುಂಬಾ ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ಇದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಟೈಮಲ್ಲೇ 10 o'clock ಅಷ್ಟು ಟೈಮಲ್ಲೇನೆ ನಾನು ಮಾಡ್ಬಿಟ್ಟಿದ್ದೆ ನಾನು ಇದನ್ನ. ನೋಡಿ ಎಷ್ಟ್ ಚೆನ್ನಾಗಾಗಿದೆ ಅಂತ. ಈಗ ಅಮ್ಮಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅವಳಿಗೆ ಅಂತ ಸಪ್ರೇಟ್ ಆಗಿ ರೈಸ್ ಮಾಡ್ಕೊಂಡಿದ್ದೀನಿ. ರೈಸ್ ನೋಡಿ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿದೆ. ಸಾಫ್ಟ್ ಸಾಫ್ಟ್ ಆಗಿದ್ರೇನೆ ಅಮ್ಮು ತಿಂತಾಳೆ. ಏನಾದ್ರೂ ಸ್ವಲ್ಪ ಅಕ್ಕಕ್ಕಿ ತರ ಇದ್ರೆ ಅವಳು ಖಂಡಿತವಾಗ್ಲೂ ಒಂದ್ ಸ್ವಲ್ಪನೂ ತಿನ್ನೋದಿಲ್ಲ. ಅವಳಿಗೆ ರೈಸ್ ಸಾಫ್ಟ್ ಆಗಿರ್ಬೇಕು. ಮತ್ತೆ ಈಗ ಚೆನ್ನಾಗಿ ಮ್ಯಾಶ್ ಮಾಡಿದ್ರೆ ಅವಳು ಅಷ್ಟೇನು ಇಷ್ಟಪಡೋದಿಲ್ಲ. ಅದಕ್ಕೆ ನಾನು ಹಾಗೆ ಒಂದೆರಡು ಸಾರಿ ಈ ತರ ಮ್ಯಾಶ್ ಮಾಡ್ಬಿಟ್ಟು ಹಾಗೆ ಹಾಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಸೂಪ್ನ ಹಾಕೊಳ್ತೀನಿ. ಸೂಪ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮೇಲಿನ ಭಾಗದಲ್ಲಿ ಈ ರೀತಿಯಾಗಿ ತಗೋಬೇಕು. ಅಕಸ್ಮಾತ್ ಏನಾದ್ರೂ ಮೂಳೆ ಗೀಳೆ ಸಣ್ಣ ಸಣ್ಣದೇನಾದ್ರೂ ಇದ್ರೆ ಕೆಳಗಿರತ್ತೆ, ಅದಕ್ಕೋಸ್ಕರ ಅಂದ್ರೆ ತುಂಬಾ ಮೇಲೇನು ತಗೋಬಾರ್ದು, ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಮೇಲೆ ತಗೋಬೇಕು. ನಾನು ತೋರಿಸಿದ್ನಲ್ಲ ಆ ರೀತಿಯಾಗಿ, ಓಕೆನಾ? ನೋಡಿ ಈ ರೀತಿಯಾಗಿ ನಾನು ಅಮ್ಮಗೆ ತಿನ್ನಿಸ್ತೀನಿ. ಈಗ ಮೊದ್ಲಾಗಿದ್ದಿದ್ರೆ ಅವಳಿಗೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ತಿನ್ನಿಸ್ತಾ ಇದ್ದೆ, ಆದ್ರೆ ಈಗ ಪ್ಲೇಟಲ್ಲಿ ಹಾಕೊಂಡು ತಿನ್ನಿಸ್ತೀನಿ ಅವಳಿಗೆ. ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ತೀನಿ.
ಅಮ್ಮು ತುಂಬಾ ಇಷ್ಟಪಟ್ಕೊಂಡು ತಿನ್ಕೊಂತಾಳೆ, ತೊಂದರೆ ಇಲ್ಲ. ಅವಳು ನಾನ್ ವೆಜ್ ಸೂಪಲ್ಲಿ ತಿನ್ನೋದನ್ನ ನಾನು 9 ತಿಂಗಳಿಂದ ರೂಢಿ ಮಾಡಿದ್ದೀನಿ. ಸೊ ಇವಾಗ ನಾನು ಹೇಳ್ತೀನಿ ಯಾವ ಮಂತಿಂದ ಕೊಡಬೇಕು ಮಗುಗೆ ಅಂತ ಅಂದ್ಬಿಟ್ಟು. ನಮ್ಮ ತಾಯಂದಿರೆಲ್ಲನೂ ನಮಗೆ 6 ತಿಂಗಳಿಂದನೇ ಊಟ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗ್ಲೇನೆ ಸ್ಟಾರ್ಟ್ ಮಾಡಿದ್ರಂತೆ ನಮಗೆಲ್ಲ ನಾನ್ ವೆಜ್ ಸೂಪಲ್ಲಿ ಈ ರೀತಿಯಾಗಿ ತಿನ್ಸೋದು. ಆದ್ರೆ ನಾನು ಅಮ್ಮಗೂ ಅಷ್ಟೇ ಮತ್ತೆ ನನ್ನ ಮಗನಿಗೂ ಅಷ್ಟೇ 9 ತಿಂಗಳಿಂದನೇ ಸ್ಟಾರ್ಟ್ ಮಾಡಿದ್ದು. ಯಾಕೆ ಅಂತ ಅಂದ್ರೆ 7 ತಿಂಗಳಲ್ಲಿ, ಅಂದ್ರೆ 6 ತುಂಬಿ 7 ತಿಂಗಳು ಬಿದ್ಮೇಲೆ ನಾನು ಸರಿಗಳನ್ನ ತಿನ್ಸಕ್ ಸ್ಟಾರ್ಟ್ ಮಾಡಿದ್ದೆ. ಆಗ ರೈಸ್ ಕೊಡ್ತಾ ಇರ್ಲಿಲ್ಲ ನಾನು. ಅಕ್ಕಿ ಸರಿ, ರಾಗಿ ಸರಿ, ಫ್ರೂಟ್ಸ್ದು ಪಾರಿಡ್ಜು, ಪ್ಯೂರೀಸು ಈ ರೀತಿಯಾಗಿ 7 ತಿಂಗಳಲ್ಲಿ ಕೊಡ್ತಾ ಬಂದೆ. ಮತ್ತೆ 8 ತಿಂಗಳಲ್ಲಿ ಅವಳಿಗೆ ಮಲ್ಟಿಗ್ರೇನ್ ಸರಿ ಅದನ್ನೆಲ್ಲ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ 9 ತಿಂಗಳಿಗೆ ನಾನು ಅವಳಿಗೆ ರೈಸ್ನ ಅಗ್ಯೋದು ಕಲೀಲಿ ಅಂತ ಹೇಳ್ಬಿಟ್ಟು ರೈಸ್ನ ಮ್ಯಾಶ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದು. ಸೊ ಆ ಟೈಮಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಅದಕ್ಕೋಸ್ಕರ ನಾನು 9 ತಿಂಗಳಲ್ಲಿ ಕೊಟ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ಆಗಿನ ಕಾಲದಲ್ಲೆಲ್ಲನೂ 6 ತಿಂಗಳಿಗೆ ಸ್ಟಾರ್ಟ್ ಮಾಡ್ತಿದ್ರಂತೆ, ಬಟ್ ಬೇಡ, 9 ತಿಂಗಳಲ್ಲಿ ಸ್ಟಾರ್ಟ್ ಮಾಡಿ. ನಾನು ಸಹ ಅದೇ 9 ತಿಂಗಳಲ್ಲೇ ಸ್ಟಾರ್ಟ್ ಮಾಡಿದ್ದು ಈ ರೀತಿಯಾಗಿ ರೈಸ್ನ ಮ್ಯಾಶ್ ಮಾಡಿಕೊಂಡು ತಿನ್ಸೋದಕ್ಕೆ. ನೀವೇನಾದ್ರೂ ಮೊದಲನೇ ಬಾರಿಗೆ ತಿನ್ನಿಸ್ತಾ ಇದ್ದೀರಾ ಮಗುಗೆ, ಇನ್ನೂ ಚ್ಯೂ ಮಾಡೋದ್ ಕಲ್ತಿಲ್ಲ ಅಂತ ಹೇಳಿದ್ರೆ ರೈಸ್ನ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಆಮೇಲೆ ಸೂಪ್ನ ಆ್ಯಡ್ ಮಾಡಿಬಿಟ್ಟು ಕೈಯಲ್ಲೇ ತಿನ್ನಿಸಿ ಆದಷ್ಟು. ಯಾಕೆ ಅಂದ್ರೆ ಏನಾದ್ರೂ ಚಿಕ್ಕ ಚಿಕ್ಕ ಮೂಳೆ ಏನಾದ್ರೂ ಬಂದಿದ್ರೆ, if in case ಬಂದಿದ್ರೆ ರಿಸ್ಕ್ ಬೇಡ ಅಲ್ವಾ, ಅದಕ್ಕೋಸ್ಕರ ಕೈಯಲ್ಲಿ ನೀವು ಮಿಕ್ಸ್ ಮಾಡೋವಾಗ ಗೊತ್ತಾಗ್ಬಿಡತ್ತೆ. ಸೊ ಅಮ್ಮು ಕಾರ್ಟೂನ್ ನೋಡ್ಕೊಂಡು ಹೇಗೋ ತಿನ್ಕೊಂಡ್ಲು. ಅದಾದ ನಂತರ ನಾನು ದೃಷ್ಟಿ ತೆಗಿತಾ ಇದ್ದೀನಿ. ಯಾವಾಗ್ಲೂ ಅಷ್ಟೇ ದೃಷ್ಟಿ ತೆಗ್ದೇ ತೆಗಿತೀನಿ. ಮತ್ತೆ ನೀರು ಸಹ ಕುಡಿಸ್ಬೇಕು ಮಕ್ಕಳಿಗೆ, ಮಧ್ಯ ಮಧ್ಯದಲ್ಲೂ ಕುಡಿಸ್ಬೇಕು, ಅದಾದ ನಂತರ ಲಾಸ್ಟಲ್ಲಿ ಕೂಡ ಕುಡಿಸ್ಬೇಕು. ಅವಳಿಗೆ ಸ್ಪೂನಲ್ಲೇ ನಾನು ನೀರು ಕುಡಿಸೋದು. ಸೊ ಈ ರೀತಿಯಾಗಿ ನಾನ್ ವೆಜ್ ಸೂಪ್ನ ಮಗುಗೆ ಕೊಡೋದು ಹೇಗೆ ಅಂತ ನೋಡಿದ್ರಲ್ವಾ. ಇದಾದ ನಂತರ ನಾನು ಸಹ ಪ್ಲೇಟಲ್ಲಿ ಹಾಕೊಂಡು ಬಂದೆ. ಚಳಿ ಚಳಿಗೂ ಮಳೆಗೂ ತುಂಬ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ನನಗಂತೂ ಕೈ ಇಡೋದಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಬಿಸಿ ಇತ್ತು. ಆದ್ರೆ ಹೊಟ್ಟೆ ಅಂತೂ ತುಂಬಾ ಹಶ್ವಾಗ್ತಾ ಇತ್ತು. ಸೊ ಸ್ವಲ್ಪ ಫ್ಯಾನ್ ಕೂಡ ಹಾಕೊಂಡು ಇಟ್ಟಿದ್ದೆ, ಆದ್ರೂ ಕೂಡ ಬಿಸಿ ಆರ್ತಾ ಇರ್ಲಿಲ್ಲ. ಸ್ವಲ್ಪ ಸ್ವಲ್ಪನೇ ತಗೊಂಡು ತಿಂತಾ ಇದ್ದೆ. ಸೊ ಆದಷ್ಟು ನೀವು ಸಹ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇರುವಂತ ತಾಯಂದಿರು ನಾನ್ ವೆಜ್ ತಿಂತೀರಾ ಅನ್ನೋದಾದ್ರೆ ವಾರಕ್ಕೊಂದ್ಸರಿ ಆದ್ರೂನು, ವಾರಕ್ಕೆ 2 ಸರಿ ತಿಂದ್ರೆ ಇನ್ನೂ ಒಳ್ಳೇದು. ತಿನ್ಬೇಕು. ತಿಂದ್ರೆ ಚೆನ್ನಾಗೆ, ಈಗ ಹಾಲ್ ಬರ್ತಿಲ್ಲ ನಮ್ಗೆ, ಕಡಿಮೆ ಸಪ್ಲೈ ಇದೆ ಅನ್ನೋರೆಲ್ಲನೂ ಸಹ ಸೊ ಚಿಕನ್ ಮಟನ್ ಅದೆಲ್ಲ ಚೆನ್ನಾಗಿ ತಗೊಳ್ಳೋದ್ರಿಂದ ಚೆನ್ನಾಗೆ ಹಾಲ್ ಕೂಡ ಬರತ್ತೆ. ವೆಜಿಟೇಬಲ್ಸ್ ತಗೊಳ್ಳೋದು ಎಷ್ಟು ಮುಖ್ಯನೋ ಹಾಗೆ ನಾನ್ ವೆಜ್ ತಗೊಳ್ಳೋದನ್ನು ಅಷ್ಟೇ ಮುಖ್ಯ ಆಗತ್ತೆ. ಸೊ ಇದನ್ನು ಸಹ ನಿಮ್ಮ ಮೆನುನಲ್ಲಿ ಇಟ್ಕೊಂಡು ನೀವು ಕೂಡ ತಿನ್ಬೇಕು. ನೀವು ಕೂಡ ತಿಂದಾಗ ಅದು ಹಾಲಲ್ಲಿ ಮಗುಗೆ ಸೇರಿ ಮಗುಗೂ ಕೂಡ ಹೆಲ್ದಿ ಇರತ್ತೆ, ನಿಮ್ಗೂ ಕೂಡ ಎನರ್ಜಿ ಬೇಕಲ್ವಾ, ಸೊ ನೀವು ಸಹ ತಗೊಳ್ಬೇಕಾಗತ್ತೆ.
ನೋಡಿ, ನಾನು ಈ ರೀತಿಯಾಗಿ ತಿಂತಾ ಇರ್ಬೇಕಾದ್ರೆ ಅಮ್ಮನ ಕರೆದೆ. ಅಮ್ಮು ಊಟ ಆಗಿತ್ತು, ಅವಳು ಕಾರ್ಟೂನ್ ನೋಡ್ತಾ ಇದ್ಲು, ಕೊಕೊಮೆಲನ್ ನೋಡ್ತಾಳೆ ಜಾಸ್ತಿ ಅವಳು. ಸೊ ನೋಡ್ತಾ ಇದ್ಲು, ಕರ್ದೆ ಅಮ್ಮು ಬಾಯಲ್ಲಿ ಅಂತ ಮಾತಾಡ್ಸ್ದೆ. ಅವಳು ನೋಡಿದ ತಕ್ಷಣನೇ ನನ್ನ ಪ್ಲೇಟ್ ನೋಡಿದ್ಲು, ಏನೋ ಡಿಫ್ರೆಂಟ್ ಆಗಿದ್ಯಲ್ವಾ, ಏನಿದು ಅಮ್ಮ ಏನೋ ಹಾಕೊಂಬಂದಿದಾರಲ್ವಾ ಅಂತ ನೋಡ್ತಾನೆ ಕುತ್ಕೊಂಡ್ಬಿಟ್ಲು ಅವಳು. ಒಂಥರ ಅವಳಿಗೇನೋ ಒಂಥರ ಕ್ಯೂರಿಯಾಸಿಟಿ, ಏನಾದ್ರೂ ನಾವು ಪ್ಲೇಟಲ್ಲಿ ಹಾಕೊಂಬಂದ್ರೆ ನೋಡ್ತಾ ಇರ್ತಾಳೆ, ಏನಿದು ನಾನ್ ತಿನ್ಬೋದಾ ಅನ್ನೋ ತರ ಕ್ಯೂರಿಯಾಸಿಟಿ ಅವಳಿಗೆ. ಸೊ ನಾನೇನ್ ಮಾಡ್ದೆ, ಒಂಚೂರು ಅನ್ನ ತೆಗೆದು ಬಾಯಲ್ಲಿ ಹಾಕ್ದೆ. ಸೊ ಈ ರೀತಿಯಾಗಿ ಅವರು ಮಕ್ಳು ಆಟ ಆಡ್ತಾ ಇರೋ ಟೈಮಲ್ಲಿ ಈ ರೀತಿಯಾಗಿ ಹಾಕೋದ್ರಿಂದ ಏನಾಗುತ್ತೆ, ಅವ್ರು ಚ್ಯೂ ಮಾಡೋದ್ ಕಲಿತಾರೆ. ಅವರು ಅವಾಗ ಅಗಿತಾ ಇರ್ತಾರೆ, ಏನೋ ಬಾಯಲ್ಲಿದೆ ಅಂತ ಅಂದ್ಬಿಟ್ಟು ಜಿಗಿತಾ ಇರ್ತಾರೆ. ನೋಡಿ, ಬರೀ ಅನ್ನನ ಸ್ವಲ್ಪ ಮೆದಿಸ್ಬಿಟ್ಟು ಹಂಗೆ ಹಾಕ್ದೆ. ನನ್ನ ಕೈಯಲ್ಲಿ ಸ್ವಲ್ಪ ಖಾರನೂ ಇತ್ತಲ್ಲ, ಅದೊಂಥರ ಟೇಸ್ಟ್ ಒಳಗೆ ಏನೋ ಒಂಥರ ಅವ್ರು ಗಮನಿಸೋದ್ ಗೊತ್ತಾಗತ್ತೆ ನೋಡಿ, ಏನಿದು ಟೇಸ್ಟ್ ಈ ತರ ಇದೆ ಅಲ್ವಾ ಅಂತ ಅಂದ್ಬಿಟ್ಟು ಅದ್ ಚೆನ್ನಾಗಿತ್ತು ಅನ್ಸುತ್ತೆ, ಹಂಗೆ ತಿನ್ಕೊಂತಾ ಇದ್ಲು. ಮಕ್ಳಿಗೆ ಚ್ಯೂ ಮಾಡೋದ್ ಕಲಿಸ್ಬೇಕು ಅಂದ್ರೆ ಇದೊಂದೇ ದಾರಿ. ನೀವ್ ತಿನ್ನೋ ಹಾಗೆಲ್ಲ ಮಕ್ಳ ಬಾಯಲ್ಲಿ ಏನಾದ್ರೂ ಚೂರ್ ಚೂರ್ ಹಾಕ್ತಾ ಇರ್ಬೇಕು, ಅವ್ರ ಬಾಯಲ್ಲಿ ಇಟ್ಕೊಂಡ್ ಜಿಗಿತಾ ಇರ್ತಾರೆ. ಇದೊಂದೇ ದಾರಿ ಮಕ್ಳು ಬೇಗ ಚ್ಯೂ ಮಾಡೋದ್ ಕಲಿಬೇಕು ಅಂತ ಅಂದ್ರೆ. ಇದಾದ ನಂತರ ನಾನು ಏನ್ ಮಾಡ್ದೆ, ಸ್ವಲ್ಪ ಚಿಕನ್ ಅನ್ನ ಅವಳ ಬಾಯಲ್ಲಿ ಹಾಕೋಣ ಅಂತ ಅನ್ಕೊಂತಾ ಇದ್ದೆ. ಬಟ್ ಖಾರದಲ್ವಾ ಏನ್ ಮಾಡೋದು ಅಂದ್ಬಿಟ್ಟು ಸ್ವಲ್ಪ ನನ್ನ ಕೈನೆಲ್ಲ ಆ ರೈಸ್ಗೆ ಒರೆಸ್ಬಿಟ್ಟು ಆ ಚಿಕನ್ ಸಹ ರೈಸ್ಗೆ ಒರೆಸ್ಬಿಟ್ಟೆ. ಒರೆಸಿದ್ಮೇಲೆ ಇದನ್ನ ನೋಡಿ ಸ್ವಲ್ಪ ಮ್ಯಾಶ್ ಮಾಡ್ಬಿಟ್ಟು ಹಾಗೆ ಅವಳ ಬಾಯಲ್ಲಿ ಹಾಕ್ದೆ. ಅವಳು ಮುಂದೆಗಡೆ ಹಲ್ಲಿರುತ್ತಲ್ಲ, ಅದ್ರಲ್ಲಿ ಕಚ್ತಾ ಇದ್ದಾಳೆ ನೋಡಿ, ಗೊತ್ತಾಗ್ತಾ ಇದೆಯಾ ನಿಮ್ಗೆ? ಅದ್ರಲ್ಲಿ ಕಚ್ತಾ ಇದ್ದಾಳೆ. ಮುಂದೆನೆ ಈ ರೀತಿಯಾಗಿ ಕಚ್ಚಿ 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 ಅದ್ರದ್ದು ರಸ ಕುಡಿದ್ಬಿಟ್ಟು ಉಗಿದ್ ಬಿಡ್ತಾಳೆ ಅವಳು. ಯೂಶಲಿ ನಾನು ಆ ಸೂಪಲ್ಲಿ ನಾನು ಎತ್ತಿಟ್ಕೊಂಡಲ್ಲ ಅದನ್ನ ಹಾಕ್ತೀನಿ, ಆದ್ರೆ ಇದು ನಾನು ಕುತ್ಕೊಂಡ್ಬಿಟ್ಟಿದ್ನಲ್ಲ ಊಟಕ್ಕೆ, ನೋಡ್ತಾನೆ ಇದ್ಲು, ಅದಕ್ಕೋಸ್ಕರ ಅದನ್ನ ನಾನೇನ್ ಮಾಡ್ದೆ, ಮಧ್ಯದಲ್ಲಿ ಇರುವಂತ ಚಿಕನ್ ತೆಗ್ದು ಹಾಕ್ದೆ. ಅಮ್ಮಗ್ ಊಟ ಮಾಡಿಸ್ಬಿಟ್ಟು ಹೊರಗಡೆ ಎಲ್ಲ ಸುತ್ತಾಡ್ಸಿದ್ದು ವಿಡಿಯೋನ ನಾನು ಆಲ್ರೆಡಿ ಸ್ಟಾರ್ಟಿಂಗ್ ಅಲ್ಲೇ ತೋರಿಸ್ದೆ ನಿಮ್ಗೆ. ಸೊ ಎಲ್ಲ ಅವಳಿಗೆ ಓಡಾಡ್ಸಿದಾದ್ಮೇಲೆ ನಾನು ಇಲ್ಲಿ ಮಡ್ಲಲ್ಲಿ ಹಾಕೊಂಡು ಮಲಗಿಸ್ತಾ ಇದ್ದೀನಿ ಅವಳನ್ನ. ಆರಾಮಾಗಿ ಮಲಗ್ಬಿಡ್ತಾಳೆ, ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿದೆ ಅವಳಿಗೆ. ಈ ರೀತಿಯಾಗಿ ತೂಗ್ತಾ ತೂಗ್ತಾ ಮಲಗಿಸ್ಬೇಕು, ಇಲ್ಲ ಅಂದ್ರೆ ಫೀಡ್ ಮಾಡ್ಕೊಂಡು ಮಲಗಿಸ್ಬೇಕು. ಎರಡೇ ದಾರಿ ಅಮ್ಮಗೆ ಮಲಗ್ಸೋದಕ್ಕೆ. ಇಲ್ಲ ಎತ್ಕೊಂಡು ತಿರ್ಗಾಡ್ಕೊಂಡು ಮಲಗಿಸ್ತೀವಿ ಅಂತಂದ್ರೆ ತುಂಬಾನೇ ಕಷ್ಟ, ಅವಳು ಗೊತ್ತಾಗ್ಬಿಡುತ್ತೆ ಮಲಗಿಸ್ತಾ ಇದೀವಿ ಅಂತ ಅನ್ಬಿಟ್ಟು. ಸೊ ಮಲ್ಕೊಂಡ್ಬಿಡ್ತಾಳೆ, ನಿದ್ರೆನೂ ಬಂದಿದೆ ಅವಳಿಗೆ. ಚಿಕನ್ ಮಾಡಿದ್ದಕ್ಕೂ ಕ್ಲೈಮೇಟ್ಗೂ ತುಂಬಾನೇ ಚೆನ್ನಾಗಿತ್ತು. ಈಗಂತೂ ಕ್ಲೈಮೇಟ್ ತುಂಬಾನೇ ಚೆನ್ನಾಗಿದೆ. ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಮಳೆನೂ ಬರ್ತಾ ಇರತ್ತೆ, ಮತ್ತೆ ಕ್ಲೈಮೇಟ್ ಒಂಥರ ತಣ್ಣಗುನು ಇರತ್ತೆ. ಬಿಸಿಲು ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಅಮ್ಮುಗೆ ಸರಿ ಬೇರೆ ಖಾಲಿ ಆಗ್ಬಿಟ್ಟಿದೆ ಮಲ್ಟಿಗ್ರೇನ್ ಸರಿ. ಆಲ್ಮೋಸ್ಟ್ ಇನ್ನೊಂದು ಬಾಕ್ಸ್ ಇದೆ ಅಷ್ಟೇ, ಮಾಡ್ಕೊಳ್ಬೇಕು. ನೋಡಿದ್ರೆ ಈ ರೀತಿಯಾಗಿ ಜಡಿ ಹಿಡ್ಕೊಂಡ್ಬಿಟ್ಟಿದೆ. ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ನೋಡಿ, ಈ ಅಮೃತ ಬಳ್ಳಿ ಮೇಲೆ ಬೀಳ್ತಾ ಇರೋ ಮಳೆ ತುಂಬಾ ಚೆನ್ನಾಗಿದೆ ಅಲ್ವಾ. ಕಿಚನ್ ವಿಂಡೋಸ್ ಎಲ್ಲ ತೆಗೆದ್ಬಿಟ್ರೆ ಇದಿಷ್ಟ್ ಚೆನ್ನಾಗ್ ಕಾಣಿಸ್ತಾ ಇರುತ್ತೆ. ನಾನ್ ಅಡ್ಗೆ ಮಾಡ್ತಾ ಇರ್ತೀನಿ, ಇದು ಇಷ್ಟ್ ಚೆನ್ನಾಗ್ ಹುಯ್ತಾ ಇರುತ್ತಾ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ನಂಗೆ ಅಡ್ಗೆ ಮಾಡೋದಕ್ಕೂ ಇಷ್ಟ ಆಗುತ್ತೆ. ಕಿಚನ್ ವಿಂಡೋ ಇಂದ ಇದೆಲ್ಲ ಸೂಪರ್ ಆಗಿ ಕಾಣಿಸ್ತಾ ಇರತ್ತೆ. ಎಷ್ಟ್ ಚೆನ್ನಾಗಿದೆ ಅಲ್ವಾ. ಈ ಮಳೆ ಜೊತೆಗೆ ಲೈಟ್ ಆಗಿ ಗಾಳಿ ಬೀಸ್ತಾ ಇದ್ರಂತೂ ಇನ್ನ ಅದು ಅದ್ರ ತೇವಾಂಶ ಮುಖಕ್ಕೆ ಬಡಿತಾ ಇರತ್ತೆ. ಸೊ ಅಷ್ಟು ಚೆನ್ನಾಗಿರತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ಎಷ್ಟು ದಿನ ಆಗ್ಬಿಡತ್ತಪ್ಪ ಇದೆಲ್ಲ ನೋಡಿ ಅನ್ಸ್ತಾ ಇರತ್ತೆ ನನ್ಗೆ. ಇನ್ನ ಸ್ವಲ್ಪ ಜಾಗ ಇದ್ದಿದ್ರೆ ಇನ್ನೂ ದೊಡ್ಡ ದೊಡ್ಡ ಗಿಡಗಳನ್ನೇ ಹಾಕ್ಬಿಡ್ತಿದ್ನೋ ಏನೋ ಗೊತ್ತಿಲ್ಲ. ನಮ್ಮ ಮನೇಲಿರೋ ಪುಟ್ಟ ಜಾಗದಲ್ಲಿ ಇಷ್ಟು ಮಾತ್ರ ಹಾಕೊಂಡಿದೀನಿ. ಅದು ನನ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಹಾಕೊಂಡ್ಬಿಟ್ಟಿದೀನಿ ನಾನಂತೂ. ತುಂಬಾ ಪಾಟ್ಸ್ ಎಲ್ಲ ಇಡೋಣ ಅನ್ಸ್ತಾ ಇರತ್ತೆ, ಆದ್ರೆ ಪಾಟ್ ಎಲ್ಲ ಇಟ್ಟಾಗ ಏನಾದ್ರೂ ಸಂದಿಯಲ್ಲಿ ಬಂದ್ ಸೇರ್ಕೊಂಡ್ಬಿಟ್ರೆ ಗೊತ್ತಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇಟ್ಟಿಲ್ಲ. ಇಷ್ಟೇ ಜಾಗದಲ್ಲಿ ನಾನು ಗಿಡಗಳನ್ನ ಬೆಳೆಸ್ಕೊಂಡಿದೀನಿ. ಅಮ್ಮು ಮಲ್ಕೊಂಡ್ಲು. ಇನ್ನ ಒಂದ್ 2 ಅವರ್ಸ್ ಎದೋಳಲ್ಲ ಅಮ್ಮು, ಆರಾಮಾಗಿ ಮಲಗ್ಬಿಡ್ತಾಳೆ. ಈ ಟೈಮಲ್ಲಿ ನಾನು ಸ್ನಾನ ಮಾಡ್ಕೊಳ್ಳೋದು, ಇಲ್ಲಾಂದ್ರೆ ಏನಾದ್ರು ಸಣ್ಣ ಪುಟ್ಟ ಕೆಲ್ಸಗಳಿರುತ್ತಲ್ಲ ಅದೆಲ್ಲ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಕತ್ಲೆ ಇದೆ ಅಲ್ವಾ, ಅದಕ್ಕೆ ಲೈಟ್ ಬೇರೆ ಹಾಕಿ ತೋರಿಸ್ದೆ ನೋಡಿ. ಇದು ಬೆಳಗಿನ ಜಾವ ಆಕ್ಚುಲಿ, ಈವ್ನಿಂಗ್ ಕೂಡ ಅಲ್ಲ, ಮಧ್ಯಾಹ್ನ ಟೈಮ್ ಇದು. ನೋಡಿ ಆದ್ರೂ ಎಷ್ಟು ಕತ್ಲೆ ಕತ್ಲೆ ಇದೆ. ತುಂಬಾ ಚೆನ್ನಾಗ್ ಕೂಡ ಅನ್ಸುತ್ತೆ. ಅಮ್ಮುಗೆ ಲೈಟ್ ಇದ್ರೆ ಅಷ್ಟು ಮಲ್ಗೋದಿಲ್ಲ, ಸೊ ಅದಕ್ಕೆ ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಟ್ಟು ಬೆಡ್ ಲೈಟ್ ಮಾತ್ರ ಹಾಕಿಟ್ಟಿರ್ತೀನಿ. ಆರಾಮಾಗಿ ಮಲ್ಕೊಂತಾಳೆ, ತೊಂದ್ರೆ ಇಲ್ಲ. ಇದಾದ ನಂತರ ನಾನು ಈವ್ನಿಂಗ್ ಅವಳಿಗೆ ಆ್ಯಪಲ್ ಕೊಟ್ಟೆ. ನಿಮ್ಗೆ ಆ್ಯಪಲ್ ತಿನ್ಸೋದು ಹೇಗೆ ಅನ್ನೋದನ್ನ ನಾನು ತೋರ್ಸಿರ್ಲಿಲ್ಲ ಅಲ್ವಾ? ಯಾವಾಗ್ಲೂ ಹೇಳ್ತಾ ಇದ್ದೆ ಅಮ್ಮಗೆ ಒರೆದ್ಬಿಟ್ಟು ಕೊಡ್ತೀನಿ, ನಾನು ಸ್ಟೀಮ್ ಮಾಡಿ ಕೊಡೋದಿಲ್ಲ ಅಂತ. ಅಮ್ಮು ಸ್ಟೀಮ್ ಮಾಡಿ ಕೊಟ್ರೆ ಅಷ್ಟು ಇಷ್ಟ ಪಟ್ಕೊಂಡು ತಿಂತಾ ಇರ್ಲಿಲ್ಲ. ಸೊ ಅದಕ್ಕೆ ನಾನು ಸ್ಟಾಪ್ ಮಾಡ್ಬಿಟ್ಟಿದೆ. ಒಂದು 9-10 ತಿಂಗಳಲ್ಲಿ ಸ್ಟೀಮ್ ಮಾಡೇ ಕೊಡ್ತಾ ಇದ್ದಿದ್ದು. 10 ತಿಂಗಳು ಆಗಿದ ನಂತರ ನಾನು ಅವಳು ಯಾವಾಗ ಚ್ಯೂ ಮಾಡೋದು ಕಲ್ಸಕ್ ಸ್ಟಾರ್ಟ್ ಮಾಡಿದ್ನೋ ಅವಾಗಿಂದನೂ ನಾನು ಈ ರೀತಿಯಾಗಿ ಒರೆದು ಒರೆದುನೇ ಕೊಡೋದು ಅವಳಿಗೆ. ಸ್ವಲ್ಪ ಟೈಮ್ ತಗೋತಾ ಇದ್ಲು ಮೊದ್ಲಾಗಿದ್ರೆ ಒರೆದು ಕೊಟ್ಟಾಗ ತಿನ್ನೋದಕ್ಕೆ. ಈಗ ಹಲ್ ಬಂದ ಮೇಲೆ ಅವಳಿಗೆ 11 ತಿಂಗ್ಳಿಗೆ ಸ್ಟಾರ್ಟ್ ಆಯ್ತು ಹಲ್ ಬರೋದಕ್ಕೆ. ಸೊ ಹಲ್ ಬಂದ ಮೇಲೆ ಅವಳು ಬೇಗ ಬೇಗ ಮುಂದೆಗಡೆ ಹಲ್ಲಲ್ಲಿ ಸಿಗಿಸ್ಕೊಂಡು ಅಗಿತಾ ಅಗಿತಾ ತಿನ್ಕೊಂತಾಳೆ, ತೊಂದರೆ ಏನು ಆಗೋದಿಲ್ಲ. ನೋಡಿ ಈ ರೀತಿಯಾಗಿ ಒರೆದು ಒರೆದು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಆಪಲ್ ಕೊಡ್ತೀನಿ ನಾನು. ಒಂದು ಅರ್ಧ ಆಪಲ್ ಅಂತೂ ಕಂಪ್ಲೀಟ್ ಆಗಿ ಕೊಡ್ತೀನಿ. ಅದ್ರ ಮೇಲೆ ಏನಾದ್ರೂ ತಿಂದ್ರೆ ತಿಂತಾಳೆ, ಇಲ್ಲ ಅಂದ್ರೆ ಇಲ್ಲ. ಬಟ್ ಅರ್ಧ ಆಪಲ್ ಅಂತೂ ಕಂಪ್ಲೀಟ್ ಆಗಿ ತಿನ್ಕೊಂತಾಳೆ ಅವಳು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿಯಾಗಿ ಅಮ್ಮಗೆ ಸೂಪಲ್ಲಿ ನಾನು ಊಟ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ ನಾನ್ ವೆಜ್ ಸೂಪಲ್ಲಿ 9 ತಿಂಗಳಿಂದ ನಾನು ಕೊಡ್ತಾ ಬಂದಿದ್ದೀನಿ. ಆದ್ರೆ ಸಮ್ಮರ್ ಇದ್ದಿದ್ದ ಕಾರಣ ನಾನು 2-3 ತಿಂಗಳು ಸ್ಟಾಪ್ ಮಾಡ್ಬಿಟ್ಟಿದ್ದೆ, ಅವಳು ಕೊಡ್ತಾ ಇರ್ಲಿಲ್ಲ. ನಾನ್ ವೆಜ್ ಅಂತ ಅಂದ್ರೆ ಈ ಚಿಕನ್ ಸೂಪ್ನ ನಾನು ಸ್ಟಾಪ್ ಮಾಡ್ಬಿಟ್ಟಿದ್ದೆ. ಬಟ್ ಮಟನ್ ಸೂಪ್ನ ಒಂದು 15 ದಿನಕ್ಕೆ ಇಲ್ಲಾಂದ್ರೆ 20 ದಿನಕ್ಕೆ ಒಂದ್ಸಾರಿ ಕೊಡ್ತಾ ಇದ್ದೆ. ಅದು ಕೂಡ ತುಂಬಾ ರೇರ್ ಮಾಡ್ಬಿಟ್ಟಿದೆ, ಬೇಸಿಗೆ ಇತ್ತು ಅಂತ. ಈಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ, ವಾತಾವರಣ ತಂಪಾಗಿರೋದ್ರಿಂದ ನಾನು ಮತ್ತೆ ಕೊಡೋದಿಕ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದ್ರಲ್ಲಿ ಒಂದು ಇನ್ಸ್ಟ್ರಕ್ಷನ್ಸ್ ಏನಪ್ಪಾ ಅಂತಂದ್ರೆ, ಮಗುಗೆ ಫೀವರ್ ಇರುವಾಗ ನಾನ್ ವೆಜ್ ಸೂಪಲ್ಲಿ ತಿನ್ಸಕ್ ಹೋಗ್ಬೇಡಿ. ಮತ್ತೆ ಅವ್ರಿಗೆ ಏನೋ ಹೆಲ್ತ್ ಅಷ್ಟು ಅಪ್ಸೆಟ್ ಆಗಿದೆ ಅಂತ ಅನ್ನೋವಾಗ ತಿನ್ಸಕ್ ಹೋಗ್ಬೇಡಿ. ಮತ್ತೆ ಅವ್ರಿಗೇನಾದ್ರೂ ಲೂಸ್ ಮೋಷನ್ ಆಗ್ತಾ ಇದೆ ಅನ್ನೋವಾಗ ತಿನ್ಸಕ್ ಹೋಗ್ಬೇಡಿ, ಸರಿನಾ? ಈ 3 ಪಾಯಿಂಟ್ಸ್ನ ನೆನಪಲ್ಲಿ ಇಟ್ಕೊಳ್ಳಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಮಗುಗೆ ನಾನ್ ವೆಜ್ ಸೂಪಲ್ಲಿ ನೀವು ಊಟ ಮಾಡಿಸಿದ್ಮೇಲೆ ನೆಕ್ಸ್ಟ್ ಡೇ ಅವರು ಮೋಷನ್ಸ್ ಹೋಗುವಾಗ ಗಟ್ಟಿಯಾಗಿ ಹೋಗೋದಿಲ್ಲ, ಸ್ವಲ್ಪ ಲೂಸ್ ಮೋಷನ್ಸ್ ತರಾನೇ ಹೋಗ್ತಾರೆ. ಬಟ್ ಅದು ಲೂಸ್ ಮೋಷನ್ ಆಗಿರೋದಿಲ್ಲ, ಅವ್ರಿಗೆ ಹೊಟ್ಟೆಲಿ ಏನು ಪ್ರಾಬ್ಲಮ್ ಆಗಿರೋದಿಲ್ಲ. ನಾವು ನಾನ್ ವೆಜ್ ಸೂಪಲ್ಲಿ ತಿನ್ಸಿರೋದ್ರಿಂದ ಆ ರೀತಿಯಾಗಿ ಹೋಗಿರ್ತಾರೆ. ಅದಕ್ಕೆಲ್ಲ ಹೆದರ್ಕೊಳಕ್ ಹೋಗ್ಬಾರ್ದು, ಸರಿನಾ? ಒನ್ ಡೇ ಆ ರೀತಿಯನ್ನೇ ಹೋಗ್ತಾರೆ, ಆಮೇಲೆ ಸರಿ ಹೋಗ್ಬಿಡತ್ತೆ, ತೊಂದ್ರೆ ಇಲ್ಲ, ಏನೂ ಇಲ್ಲ. ಮತ್ತೆ ಈ ನಾನ್ ವೆಜ್ ಸೂಪಿಗೆ ಅಂದ್ರೆ ಎಸ್ಪೆಷಲಿ ಚಿಕನ್ ಸೂಪ್ ಮಾಡ್ಕೊಳ್ಬೇಕು ಅನ್ನೋವಾಗ ಈ ಪೆಪ್ಪರು ಜೀರಿಗೆ ಎಲ್ಲ ಆ್ಯಡ್ ಮಾಡಕ್ ಹೋಗ್ಬೇಡಿ, ಇದು ಜೀರ್ಣ ಆಗತ್ತೆ ಹಾಗೆ ಹೇಗೆ ಅಂತ. ನಾವು ಶುಂಠಿ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ ಅಷ್ಟೇ ಸಾಕು. ಯಾಕೆ ಅಂತ ಅಂದ್ರೆ ಚಿಕನ್ ಹೀಟ್ ಆಗತ್ತೆ. ಸೊ ಚಿಕನ್ ಹೀಟ್ ಆಗೋದ್ರಿಂದ ನಾವು ಜಾಸ್ತಿ ಈ ಹೀಟಿನ ಅಂಶ ಹಾಕ್ತಾ ಇದ್ರೆ ಮಕ್ಳಿಗೆ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಹಾಕಿರ್ತೀರಲ್ಲ ಅಷ್ಟೇ ಸಾಕು. ಅದ್ರ ಜೊತೆಗೆ ಚಿಕನ್ನು ಅದು ಮೂರು ಸಹ ಹೀಟ್ ಆಗತ್ತೆ. ಸೊ ಆದ್ರಿಂದ ಹೇಳ್ತಾ ಇದ್ದೀನಿ, ಪೆಪ್ಪರು ಜೀರಿಗೆನ ಅವಾಯ್ಡ್ ಮಾಡಿ. ನೀವೇನಾದ್ರೂ ಮಟನ್ ಸೂಪ್ಗೆ ಹಾಕ್ತೀನಿ ಅಂದ್ರೆ ಖಂಡಿತವಾಗ್ಲೂ ಹಾಕೊಳ್ಳಿ, ತೊಂದರೆ ಇಲ್ಲ. ಯಾಕಂದ್ರೆ ಮಟನ್ ಸೂಪ್ ಕೋಲ್ಡ್ ಇರುತ್ತೆ, ಚಿಕನ್ ಸೂಪ್ ಹೀಟ್ ಆಗತ್ತೆ, ಅದಕ್ಕೋಸ್ಕರ, ಸರಿನಾ? ಮತ್ತೆ ನಾನ್ ತೋರ್ಸಿರೋ ವಿಡಿಯೋ ಬಂದು 1 ವರ್ಷಕ್ಕೆ ನನ್ನ ಮಗ್ಳಿಗೆ ಮಾಡ್ತಾ ಇರೋದು. ನೀವೇನಾದ್ರೂ 9 ತಿಂಗಳಿಂದ ಮೊದಲನೇ ಬಾರಿಗೆ ಮಗುಗೆ ನಾನ್ ವೆಜ್ ಸೂಪಲ್ಲಿ ತಿನ್ನಿಸ್ಬೇಕು ಅಂತ ಇದ್ದೀರಾ ಅಂತ ಅಂದ್ರೆ ಶುಂಠಿ ಬೆಳ್ಳುಳ್ಳಿನೆಲ್ಲ ಕಡಿಮೆ ಹಾಕೊಳ್ಬೇಕು. ನಾನು ಏನ್ ತಗೊಂಡಿದ್ದೀನಿ, ಏನ್ ಕ್ವಾಂಟಿಟಿ ತಗೊಂಡಿದ್ದೀನಿ ಅದರಲ್ಲಿ ಅರ್ಧದಷ್ಟು ಹಾಕೊಳ್ಳಿ, ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಮೊದಲಿಗೆ ತಿನ್ನಿಸ್ಬೇಕಾದ್ರೆ ಕಡಿಮೆಯಿಂದಾನೇ ಸ್ಟಾರ್ಟ್ ಮಾಡ್ಬೇಕು, ಕಡಿಮೆ ಹಾಕೊಳ್ಳಿ. ಒಂದ್ 3 ಎಸಳು ಬೆಳ್ಳುಳ್ಳಿ ಹಾಕೊಳ್ಳಿ, 1 ಇಂಚಷ್ಟು ಶುಂಠಿ ಹಾಕೊಳ್ಳಿ. ಈ ರೀತಿಯಾಗಿ ಹಾಕೊಳ್ತಾ ಬರ್ಬೇಕು. ನಾನೀಗ 1 ವರ್ಷ ಆಗಿದೆ ಅಲ್ಲ ನನ್ನ ಮಗಳಿಗೆ, ಸೊ ಅವಳಿಗೋಸ್ಕರ ನಾನು ಮಾಡ್ಕೊಂಡಿರೋದು. ಸೊ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ನಾನು ಹಾಕೊಂಡಿದ್ದೀನಿ. ಅರ್ಥ ಆಗಿದೆ ಅಲ್ವಾ? ಇನ್ನೇನಾದ್ರೂ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಮರಿಬೇಡಿ. ಡೌಟ್ ಇಟ್ಕೊಂಡೆಲ್ಲ ಮಾಡಕ್ ಹೋಗ್ಬಾರ್ದು, ಏನಿದ್ರು ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ನನಗೆ ಹೇಮಲತಾ ಅನ್ನೋರು ಕಮೆಂಟ್ ಮಾಡಿದ್ರು ನನ್ನ ಲಾಸ್ಟ್ ವಿಡಿಯೋದಲ್ಲಿ, ಆ ಪಾಪುಗೆ ಜಾಸ್ತಿ ಅವನು ಏನು ತಿನ್ನೋದಿಲ್ಲ, ಸರಿನೂ ಸರಿಯಾಗಿ ತಿನ್ನಲ್ಲ, ಅನ್ನ ಮಿಕ್ಸ್ಕೊಟ್ರು ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟು. ಸೊ 1.5 ವರ್ಷ ಆದ್ಮೇಲೆ ಕಲಿಸ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ನೀವೇನಾದ್ರೂ ನಾನ್ ವೆಜ್ ತಿಂತೀರಾ ಅಂದ್ರೆ ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡಿ, ಆ ಟೇಸ್ಟ್ಗೆ ತಿನ್ಕೊಂಡ್ಬಿಡ್ತಾನೆ. ಸೊ ಟ್ರೈ ಮಾಡಿ ಆಯ್ತಾ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ ನಾನು ಅಮ್ಮದು ಡೈಲಿ ರೂಟೀನ್ ಆಲ್ರೆಡಿ ಕ್ಯಾಪ್ಚರ್ ಮಾಡಿದ್ದೀನಿ, ಎಡಿಟ್ ಮಾಡಿ ಹಾಕೋದು ಒಂದೇ ಬಾಕಿ. ಸೊ ಇದು ಸಂಡೇ ವ್ಲಾಗ್ ಆಗಿರತ್ತೆ. ಮತ್ತೆ ಮಂಡೇ ನಾನು ಆಲ್ರೆಡಿ ವಿಡಿಯೋನ ಮಾಡಿಟ್ಟಿದ್ದೀನಿ, ಅವಳದು ಡೈಲಿ ರೂಟೀನ್ ಮಾಡಬೇಕು ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ರಲ್ವಾ, ಸೊ ಮಾಡಿದ್ದೀನಿ. ಹೇಗಿರತ್ತೆ, ಎಷ್ಟು ಟೈಮ್ ತಿನ್ನಿಸ್ತೀನಿ, ಯಾವಾಗ ಫೀಡ್ ಮಾಡ್ತೀನಿ ಅನ್ನೋದೆಲ್ಲನೂ ನಾನು ಆ ಡೈಲಿ ರೂಟೀನಲ್ಲಿ ಮಾಡಿದ್ದೀನಿ. ನಿಮ್ಗೆಲ್ಲ ಉಪಯೋಗ ಆಗ್ಬೋದು ಅಂತ ಅನ್ಸತ್ತೆ. ಸೊ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದ್ರೆ ಈ ರೀತಿಯಾಗಿನೇ ವಿಡಿಯೋ ಮಾಡ್ತಾ ಹೋಗ್ತೀನಿ. ಯಾವ್ದನ್ನು ನೀವು ನನಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ, ಸರಿನಾ? ಸೊ ಇನ್ನೇನಾದ್ರೂ ಉಳ್ಸಿದಿನ ಹೇಳೋದು ಕೇಳೋದು ಗೊತ್ತಾಗ್ತಿಲ್ಲ ನನ್ಗೆ.
ಮತ್ತೆ ಮಗುವಿನ ವಿಚಾರದಲ್ಲಿ ಹೇಳೋದು ಕೇಳೋದ್ರಲ್ಲಿ ಏನೂ ತಪ್ಪಿರೋದಿಲ್ಲ. ನಾವೆಷ್ಟು ಮುಂಜಾಗ್ರತೆ ವಹಿಸ್ತೀವೋ ಮಕ್ಳ ವಿಷಯದಲ್ಲಿ ಅಷ್ಟೇ ಒಳ್ಳೇದು. ಅದ್ರಲ್ಲಿ ತಪ್ಪೇನೂ ಇಲ್ಲ. ನನಗ್ ಗೊತ್ತಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ. ಯಾವುದೇ ರೀತಿಯಾಗಿ ಇದು ಹೇಳ್ಬಾರ್ದು ಅದು ಹೇಳ್ಬಾರ್ದು ಅನ್ನೋದು ಏನೂ ಇಲ್ಲ, ಯಾವ್ದು ಮುಚ್ಚಿಡ್ಬೇಕು ಅನ್ನೋದು ಏನೂ ಇಲ್ಲ. ನಿಮಗ್ ತಿಳಿಸ್ಕೊಡ್ಬೇಕು ಅಂತಾನೆ ನಾನು ಚಾನೆಲ್ನ ಓಪನ್ ಮಾಡಿರೋದು. ನನ್ಗೂ ಸಹ ಆಕ್ಟಿವ್ ಆಗಿರ್ತೀನಿ, ನನ್ಗೂ ಒಂಥರ ದಿನ ಕಳ್ದಂಗ್ ಆಗತ್ತೆ, ಮತ್ತೆ ನಿಮ್ ಜೊತೆ ಮಾತಾಡ್ದಂಗಿರತ್ತೆ ಅನ್ನೋದಕ್ಕೋಸ್ಕರನೇ ನಾನ್ ಚಾನೆಲ್ ಓಪನ್ ಮಾಡಿರೋದು. ನಾನು ವರ್ಕಿಂಗ್ ವುಮನ್ನು, ನಾನ್ ನೋಡೋಣ, ನಾನು ಕೆಲ್ಸಕ್ಕೆ ಹೋಗೋ ತನಕನೂ ನಾನು ಈ ತರ ವಿಡಿಯೋಸ್ಗಳನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಮಗುವಿನ ಬಗ್ಗೆ ಯಾವುದೇ ರೀತಿಯಾದ ಕ್ವಶನ್ಸ್ ಇದ್ರೂನು ನನಗ್ ಗೊತ್ತಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ. ನನ್ನ ಮಗಳಿಗೆ, ಮೇನ್ ಆಗಿ ನನ್ನ ಮಗಳಿಗೆ ನಾನು ಯಾವ ರೀತಿಯಾಗಿ ನೋಡ್ಕೊಳ್ತೀನಿ ಅನ್ನೋದೇ ನನ್ನ ಚಾನೆಲ್ನ ವಿಶೇಷತೆ. ಅದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದರಿಂದ ನಿಮ್ಗೂ ಹೆಲ್ಪ್ ಆಗ್ಬೋದು. ಎಲ್ಲೋ ಒಂದ್ ಕಡೆ ನಾವ್ ಈ ರೀತಿ ಮಾಡಿದ್ರೆ ನಮ್ ಮಗುನು ತಿನ್ನತ್ತೆ ಅಂತನೋ, ಇಲ್ಲ ಈ ರೀತಿ ಮಾಡಿದ್ರೆ ಮಗುಗ್ ಒಳ್ಳೇದು ಅಂತನೋ, ಏನೋ ನಿಮ್ಗೂ ಸಹ ಹೆಲ್ಪ್ ಆಗ್ಬೋದು ಅನ್ನೋದಕ್ಕೋಸ್ಕರ ನಾನು ಇದನ್ನೆಲ್ಲಾನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ಗೂ ಸಹ ಖುಷಿ ಆಗತ್ತೆ. ಸರಿ, ಹಾಗಾದ್ರೆ ತುಂಬಾ ಹೊತ್ತಾಗೋಯ್ತು. ನಾನು ಬಿಟ್ರೆ ಮಾತಾಡ್ತಾನೇ ಇರ್ತೀನಿ <laughs> ನಿಮ್ ಜೊತೆ. ನೀವೆಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಮಾತಾಡ್ತಾ ಇರ್ತೀರಾ ಅಲ್ವಾ, ಸೊ ಅದ್ರದ್ದು ಅನುಗುಣವಾಗಿ ನಾನು ಇದ್ರಲ್ಲಿ ವಿಡಿಯೋದಲ್ಲಿ ಮಾತಾಡ್ತಾನೆ ಇರ್ತೀನಿ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಸಹ ಟೇಕ್ ಕೇರ್, ಬಾಯ್ ಬಾಯ್.